ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎಲ್ಲರಿಗೂ 2025ಕ್ಕೆ ಸ್ವಾಗತ. ಹೊಸ ವರ್ಷದ ಶುಭಾಶಯಗಳು, ಎಲ್ಲರಿಗೂ ಒಳ್ಳೆಯದಾಗಲಿ. ಕಳೆದ ವರ್ಷದ 2024ರಲ್ಲಿ ನಡೆದಂಥ ಸಿಹಿ ಘಟನೆಗಳು, ಕಹಿ ಘಟನೆಗಳು, ಜೀವನದಲ್ಲಿ ಕೆಲವು ಪಾಠ ಕಲಿಯೋಂಥದ್ದು, ನಾವು ಮಾಡಿರೋ ತಪ್ಪಾಗಲಿ ಅಥವಾ ನಾವು ಮಾಡಿರುವಂಥ ಒಳ್ಳೆ ಕೆಲಸ ಆಗಲಿ ಎಲ್ಲನೂ ನೆನೆಸ್ಕೋಬೇಕು. ಆ ಅನುಭವದಲ್ಲಿ ಈಗ 2025ರಲ್ಲಿ ನಮ್ಮ ಮುಂದಿನ ಹೆಜ್ಜೆ ಹಿಂದಿನ ವರ್ಷ ಮಾಡಿರೋ ತಪ್ಪುಗಳನ್ನ ತಿದ್ದಿ ನಡೆಯೋದ್ರ ಮೂಲಕ ನಾವು ಹೊಸ ವರ್ಷಕ್ಕೆ ಹೆಜ್ಜೆ ಇಡೋಣ. ಹಾಗೆ ಹೊಸ ವರ್ಷಕ್ಕೆ ನಾವು ಹೊರಗಡೆ ಎಲ್ಲೂ ಹೋಗಲಿಲ್ಲ, ಇಲ್ಲೇ ಚಾಮರಾಜನಗರದಲ್ಲೇ ನಾನು, ನನ್ನ ತಮ್ಮ ಹಾಗೂ ನಮ್ಮ ಸ್ನೇಹಿತರು ಎಲ್ಲ ಸೇರಿಕೊಂಡು ಸಿಂಪಲ್ಲಾಗಿ ಒಂದು ಪಾರ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಈಗ ನಾವು ಏನೇನು ತಿಂಡಿ ಮಾಡ್ತೀವಿ ಅನ್ನೋದನ್ನು ನಿಮಗೆ ತೋರಿಸ್ತೀವಿ. ಸ್ನೇಹಿತರೆ, ಹೇಳಿ ಕೇಳಿ ನಾವು ನಾನ್ ವೆಜ್ ಪ್ರಿಯರು, ನಮಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಅದರಿಂದ ಈಗ ನ್ಯೂ ಇಯರ್ಗೆ ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. chakhna ಮಾಡೋಣ ಅಂತ ಒಂದಷ್ಟು ಮರಿ ಮಾಂಸ, ಅದಕ್ಕೆ ಬೇಕಾದಂಥ ಪದಾರ್ಥಗಳನ್ನ ತಗೊಬಂದಿದ್ದೀವಿ. ಹಾಗೆ ರಕ್ತ, ಬ್ಲಡ್ಡು, ಆ ಬ್ಲಡ್ಡು ಉರಿಯೋದು, ಹುರ್ಕೊಂಡು ತಿನ್ನೋದು. ಬನ್ನಿ, ಅದನ್ನು ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಅದು ನಾನು ಪ್ರಿಪೇರ್ ಮಾಡ್ತಿಲ್ಲ, ನನ್ನ ತಮ್ಮ ಮಾಡ್ತಾವನೆ. ಅವ್ನು ಹೇಗೆ ಮಾಡ್ತಾನೆ ಅನ್ನೋದನ್ನು ನೋಡಿ. ಹಾಂ, ಹೇಳಪ್ಪ ಜಗದೀಶ್,
ಈಗ ಪಾತ್ರೆಗೆ ಎಣ್ಣೆ ಹಾಕೋಬೇಕು.
ಈಗ ಮಾಡ್ತಿರೋದು ಏನು ಮಾಡ್ತಿರೋದು ಈಗ?
ಈಗ ಕುರಿ ಮರಿದು ಎಲ್ಲ ಪಾರ್ಟ್ಸ್ಗಳು, ಲಿವರು, ಬೋಟಿ, ಹಾರ್ಟು ಎಲ್ಲ ಮಿಕ್ಸು. ಮಟನ್ ಇಲ್ಲ, ಅದರದ್ದು ಪಾರ್ಟ್ಸ್ಗಳು.
ಇದು ಬೇಯಿಸ್ಕೊಂಡ್ರದ?
ಒಂದು ಸಲ ಬೇಯಿಸಿದ್ದೀವಿ. ಈಗ ಇದನ್ನು
ಏನು ಹಾಕಿರೋದು ಬೇಯಿಸ್ಕೊಳ್ಳೋಕೆ?
ಮಾಮೂಲಿ ಅರಿಶಿನ ಮತ್ತು ಉಪ್ಪು, ಅದು ಸ್ಮೆಲ್ ಹೋಗುತ್ತೆ ಅರಿಶಿನ ಮತ್ತು ಉಪ್ಪು ಹಾಕಿದ್ರೆ.
ಈಗ chakhna ಮಾಡೋಕ್ಕೆ ಕಬ್ಬಣ ಇದರಲ್ಲಿ ಏನೋ ಕೆಂಡದಲ್ಲಿ ಬೇಯಿಸ್ತಾರೆ. ಈಗ ನೀವೇನೋ ಡಿಫ್ರೆಂಟಾಗಿ ಏನೋ ಮಾಡ್ತೀನಿ ಅಂತಂದ್ರಲ್ಲ, ಏನು ಮಾಡ್ತೀರಿ?
ಮಾಮೂಲಿ ಸಿಂಪಲಾಗಿ ಹಿಂಗೆ ಡಿಫ್ರೆಂಟಾಗಿ ಫ್ರೈ ಥರ ಮಾಡೋದಷ್ಟೇ.
ಫ್ರೈ.
ಹಾಂ,
ಮಟನ್ ಫ್ರೈ. ಮೊದಲಿಗೆ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿಕೊಂಡು ಮೆಣಸಿಗೆ ಹಾಕೋತಾ ಇದ್ದೀವಿ.
ಸ್ವಲ್ಪ ಉಪ್ಪು, ಈರುಳ್ಳಿ ಈರುಳ್ಳಿ ಚೆನ್ನಾಗಿ ಬೇಯಿಸಿದ್ರೆ ಉಪ್ಪು ಹಾಕ್ಬಿಡ.
ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು,
ಮೂರಿ ಪುದೀನ ಮಿಕ್ಸು ಕಟ್ ಮಾಡ್ಕೊಂಡು
ಪುದೀನ ಕೊತ್ತಂಬರಿ ಎರಡನ್ನೂ ಮಿಕ್ಸ್ ಮಾಡಿ ಕಟ್ ಮಾಡಿರೋದು, ಅದನ್ನು ಹಾಕೊಂಡು.
ಸಪ್ರೇಟು ಓನ್ ಮೇಡ್ ಖಾರ,
ಸ್ನೇಹಿತರೆ, ಇದು ಇವರೇ ಮಾಡ್ಕೊಂಡಿರುವಂಥ ಮಸಾಲೆ ಖಾರ. ಆ ಮಸಾಲೆನ ಸ್ವಲ್ಪ ಹಾಕಿದರೆ ಇದು ಸೀಕ್ರೆಟ್ ಮಸಾಲೆ,
ನಾಟಿ ಸ್ಟೈಲ್ ಬಿರಿಯಾನಿ ಮಸಾಲೆ.
ನಾಟಿ ಸ್ಟೈಲ್ ಬಿರಿಯಾನಿ ಮಸಾಲ. ಟೊಮೊಟೊ ಒಂದು 3 ಟೊಮೊಟೊ ಕಟ್ ಮಾಡ್ಕೊಂಡಿರೋದು ಹಾಕ್ತಾ ಇದೀವಿ.
ಸ್ವಲ್ಪ ಅರಿಶಿನ,
ಸ್ವಲ್ಪ ಅರ್ಶಿನ. ಪಟಾಪಟ ಅಂತ ಮಾಡ್ಕೊಳ್ಳಿ, ಪಟಾಪಟ ಅಂತ ತಿನ್ಕೊಳ್ಳಿ.
ಗರಂ ಮಸಾಲ,
ಗರಂ ಮಸಾಲ,
ಈಗ ಬೇಯಿಸ್ಕೊಂಡಿರೋ
ಬೇಯಿಸ್ಕೊಂಡಿರುವಂಥ ಆಡು ಮಾಂಸ.
ಕುರಿ ಮಾಂಸನ ಏನೇನು ಅಲ್ಲಿಗೆ ಹಾಕಿರೋದು? ಲಿವರು, ಗುಂಡ್ಕಾಯಿ, ಆಲ್ಟು,
ಲಿವರು, ಗುಂಡ್ಕಾಯಿ, ಆಲ್ಟೋ, ಬೀಜ, ಗುಂಡ ಎಲ್ಲ.
ಬೀಜ, ಗುರ್ದ ಎಲ್ಲನೂ ಕಟ್ ಮಾಡಿ ಮಿಕ್ಸ್ ಮಾಡಿ ಹಾಕಿರೋದು. ಸ್ವಲ್ಪ ಮಟನ್ ಜೊತೆಗೆ. ಈ ಜನ್ಮವೇ
ಪೆಪ್ಪರ್ ಪೌಡರ್.
ಪೆಪ್ಪರ್
ಹಾಂ, ಇಷ್ಟೇ ನಿಮಗೆ ಇಷ್ಟಿದಕ್ಕೆ. ಇನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ.
ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬೇಗ ಬಿಟ್ಬಿಡೋದು ಸ್ವಲ್ಪ ಹೊತ್ತು.
ಮೆಣಸು ಪುಡಿ ಹಾಕೋದು.
ಇದಾಕಲ್ಲ
ಮೆಣಸು ಪುಡಿನ ಖಾರ.
ಸ್ನೇಹಿತರೆ, ಇನ್ನೇನು ನಮ್ಮ ಐಟಮ್ ರೆಡಿ ಆಗ್ತಾ ಇದೆ ನೋಡಿ. ಇದು ಏನಂದರೆ ಮಟನ್ ಆಗಿರೋದ್ರಿಂದ ಸ್ವಲ್ಪ ಬೇಯೋದು ಲೇಟು. ಫಸ್ಟು ಕಟ್ ಮಾಡಿಸ್ಕೊಂಡು ಕುಕ್ಕರಲ್ಲಿ ಒಂದೆರಡು ಕೂಗಿಸ್ಕೊಬಿಟ್ರೆ ಈ ಥರ ಫ್ರೈ ಮಾಡ್ಕೊಳ್ಳೋಕ್ಕೆ ಈಸಿ ಆಯ್ತದೆ. ಪುನಃ ನೀಟಾಗಿ ಮಸಾಲೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಸಣ್ಣ ಉರಿಲಿ ಒಂದು 20 ನಿಮಿಷ ಬೇಯಿಸ್ಕೋಬೇಕಾಗುತ್ತದೆ. ಆಗ ಪುನಃ ಮಟನ್ ಅದು ಪೀಸ್ ಎತ್ತು ನೋಡ್ಬಿಟ್ಟು ಬೆಂದಿದೆಯಾ ಇಲ್ವ ಅಂತ ಚೆಕ್ ಮಾಡಿಬಿಟ್ಟು ಒಂದು 5 ನಿಮಿಷ ಎಕ್ಸ್ಟ್ರಾ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ರೆಡಿ ಇದೆ, ತಿನ್ನೋದೊಂದು ಬಾಕಿ. ಬನ್ನಿ ತಿನ್ಬಿಟ್ಟು ಟೇಸ್ಟ್ ಹೇಗಿದೆ ಅದನ್ನು ಹೇಳ್ತೀನಿ.
ಇನ್ನೆಷ್ಟು ಭಾಳ ಇದು.
ಅದು ಹಾಂ ಹಾಂ, ಅದ್ಭುತ, ತುಂಬ ಸೂಪರಾಗಿದೆ. ವಾವ್, ಸೂಪರ್ ಆಗಿದೆ ಜೊತೆ.
ಹೌದಾ? ನೀವು ಇದೇ ಥರ ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.